ರಸ್ತೆ ಕಾಮಗಾರಿಗೆ ಶಾಸಕ ಎಚ್ ಡಿ ತಮ್ಮಯ್ಯ ಚಾಲನೆ. ತಾಲೂಕಿನ ಬಿಳೇಕಲ್ಲಹಳ್ಳಿ, ಲಕ್ಕಮ್ಮನಹಳ್ಳಿ ಗ್ರಾಮದ ಅನೇಕ ರಸ್ತೆಗಳಿಗೆ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಇಂದು ತಾಲೂಕಿನ ಬಿಳೇಕಲ್ಲಹಳ್ಳಿ ಹಾಗೂ ಲಕ್ಕಮ್ಮನಹಳ್ಳಿ ಗ್ರಾಮದ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದು, ಗುತ್ತಿಗೆದಾರರಿಗೆ ಉತ್ತಮ ಗುಣಮಟ್ಟದ ರಸ್ತೆ ಕಾಮಗಾರಿ ಮಾಡಿ ಎಂದು ಸೂಚನೆ ನೀಡಿದರು.
ಆತ್ಮೀಯರೇ, ಇವತ್ತು ಬಿಳೆಕಲ್ಲಹಳ್ಳಿ ಪಂಚಾಯಿತಿ ಮತ್ತು ಲಕ್ಕಮ್ಮನಹಳ್ಳಿ ಪಂಚಾಯಿತಿ ವ್ಯಾಪ್ತಿನಲ್ಲಿ ಏನು ನಮ್ಮ ಸರ್ಕಾರ ಕಳೆದ ವರ್ಷ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿಶೇಷ ಅನುದಾನ ಕೊಟ್ಟಿದ್ದರು 25 ಕೋಟಿ. ಅದರಲ್ಲಿ ಇವತ್ತು ಲಕ್ಕಮ್ಮನಹಳ್ಳಿ ಪಂಚಾಯಿತಿ ಮತ್ತು ಕುನ್ನಾಳು ಬಿಳೆಕಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿನಲ್ಲಿ ಗುದ್ದಲಿ ಪೂಜೆ ಮತ್ತು ಎರಡೂ ಪಂಚಾಯಿತಿಯ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಿದ್ವಿ. ಈ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಲಕ್ಕಮ್ಮನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಲಾರವರು, ಉದ್ದೇಬರ್ನಹಳ್ಳಿ ಬಿಳೆಕಲ್ಲಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದ ಭರತೇಶ್ರವರು, ಎಲ್ಲ ಗೌರವಾನ್ವಿತ ಸದಸ್ಯರುಗಳು, ಊರಿನ ಮುಖಂಡರು ಎಲ್ಲರೂ ನಮ್ಮ ಜೊತೆ ಇವತ್ತು ಬೆಳಿಗ್ಗೆಯಿಂದ ಈ ಒಂದು ಗುದ್ದಲಿ ಪೂಜಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಬಹುಶಃ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಒಂದು ವರ್ಷಕ್ಕೆ 59,000 ಕೋಟಿ ರು ಪ್ಯಾಕೇಜ್, ಅಂದರೆ 5 ಗ್ಯಾರಂಟಿಗಳ ಮುಖಾಂತರ ಒಂದು ಗೃಹಲಕ್ಷ್ಮಿ ಯೋಜನೆಯಡಿ ಪ್ರತಿ ಕುಟುಂಬದ ಮಹಿಳೆಗೆ 2,000, ಈ ರೀತಿ 5 ಗ್ಯಾರಂಟಿಗೆ 59,000 ಕೋಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಭಿವೃದ್ಧಿ ಕುಂಠಿತ ಅಂತ ಹೇಳ್ತಾಯಿದ್ರು. ಈಗ ಸರ್ಕಾರ ಅಭಿವೃದ್ಧಿಗೂ ಹೆಚ್ಚು ಆದ್ಯತೆಯನ್ನು ಕೊಡುವ ದೃಷ್ಟಿನಲ್ಲಿ ಇವತ್ತು ಸುಮಾರು ಲಕ್ಕೆ ಹೋಬಳಿ ಲಕ್ಕಮ್ಮನಹಳ್ಳಿ ಪಂಚಾಯತಿನಲ್ಲಿ ನಾವು ಸಿರ್ಬಡಿಗೆನಲ್ಲಿ ಚೆಕ್ ಡ್ಯಾಮಿಗೆ ಇಲ್ಲೇ ಇದೇ ಗ್ರಾಮದಲ್ಲಿ 50 ಲಕ್ಷ ರೂಪಾಯಿ ಕಾಮಗಾರಿ ಈಗಾಗಲೇ ಮುಕ್ತಾಯ ಆಗಿದೆ. ಇನ್ನು ಲಕ್ಕಮ್ಮನಹಳ್ಳಿ ಬೀರಲಿಂಗೇಶ್ವರ ಬಾಳೆನಹಳ್ಳಿ ದೇವಸ್ಥಾನಕ್ಕೆ 10 ಲಕ್ಷ, ಲಕ್ಕಮ್ಮನಹಳ್ಳಿ ಬಾಳೆನಹಳ್ಳಿ ಗ್ರಾಮದಲ್ಲೂ 10 ಲಕ್ಷ ಕಾಂಕ್ರೀಟ್ ರಸ್ತೆ, ಲಕ್ಕಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಸಿರ್ಬಡಿಗೆನಲ್ಲಿ ಈಗ 20 ಲಕ್ಷ ರೂಪಾಯಿಂದು ಮೇಲೆ ಕೆಳಗಡೆ ಎರಡು ಊರಿನಲ್ಲಿ 20 ಲಕ್ಷ ರೂಪಾಯಿಂದು ಕಾಂಕ್ರೀಟ್ ರಸ್ತೆ, ಕುನ್ನಾಳು ಗ್ರಾಮದಲ್ಲಿ 10 ಲಕ್ಷ ರೂಪಾಯಿ, ಕುನ್ನಾಳು ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯಕ್ಕೆ 5 ಲಕ್ಷ ರೂಪಾಯಿ. ಅದೇ ರೀತಿ ಲಕ್ಕಮ್ಮನಹಳ್ಳಿ KGHT ಗ್ರಾಮ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೂ 10 ಲಕ್ಷ, ಒಟ್ಟು 110 ಲಕ್ಷ ರೂಪಾಯಿಗಳ ಅನುದಾನವನ್ನು ಈ ಪಂಚಾಯಿತಿ ಕೊಟ್ಟಿದ್ದೇವೆ. ಅದೇ ರೀತಿ ಬಿಳೆಕಲ್ಲಹಳ್ಳಿ ಪಂಚಾಯಿತಿಗೆ ಅಲ್ಲಿ ಏನು ಉದ್ದೇಬರ್ನಹಳ್ಳಿ ಕೆಂಚರಾಯ ಸ್ವಾಮಿ ದೇವಸ್ಥಾನಕ್ಕೆ 5 ಲಕ್ಷ, ಉದ್ದೇಬರ್ನಹಳ್ಳಿ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆಗೆ 20 ಲಕ್ಷ, ಉದ್ದೇಬರ್ನಹಳ್ಳಿ ಸಾರ್ವಜನಿಕ ಸಮುದಾಯ ಭವನಕ್ಕೆ 10 ಲಕ್ಷ, ಮತ್ತು ಬಿಳೆಕಲ್ಲಹಳ್ಳಿ ತಡಬೇನಹಳ್ಳಿ ಗ್ರಾಮದಲ್ಲಿ 10 ಲಕ್ಷ, ಪಾದ್ಮನೆ ಗ್ರಾಮದಲ್ಲಿ 20 ಲಕ್ಷ, ಹೊಸಳ್ಳಿ ಗ್ರಾಮದಲ್ಲಿ 7 ಲಕ್ಷ, ಸರ್ಪನಹಳ್ಳಿ ಗುಂಗ್ರಹಳ್ಳಿಲಿ 18 ಲಕ್ಷ, ರಂಗನಾಥ ಸ್ವಾಮಿ ದೇವಸ್ಥಾನ ತಡಬೇನಹಳ್ಳಿ ಅದಕ್ಕೆ 10 ಲಕ್ಷ, ಉದ್ದೇಬರ್ನಹಳ್ಳಿದು ಈ ರೀತಿ ಒಟ್ಟು ಅಲ್ಲಿ 1 ಕೋಟಿ 15 ಲಕ್ಷ, ಇಲ್ಲಿ 1 ಕೋಟಿ 10 ಲಕ್ಷ, ಈ ರೀತಿ 2 ಕೋಟಿ 25 ಲಕ್ಷ ರೂಪಾಯಿ ಎರಡು ಪಂಚಾಯತಿಗೆ ಅನುದಾನವನ್ನು ಮೀಸಲಿಟ್ಟು ಇವತ್ತು ಗುದ್ಲಿ ಪೂಜೆ ನೆರವೇರಿಸಿದ್ದೇವೆ. ಈ ಗುದ್ಲಿ ಪೂಜೆಗಳ ಮುಖಾಂತರ ಬಹುಶಃ ಇನ್ನೊಂದು ತಿಂಗಳಲ್ಲಿ ಈ ಎಲ್ಲ ಕಾಮಗಾರಿಗಳು ಮುಗಿಸ್ಬೇಕು ಅನ್ನೋ ಒಂದು ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಜೊತೆಗೆ ಈ ಕಾಮಗಾರಿಗಳ ಗುಣಮಟ್ಟನೂ ಕಾಪಾಡಬೇಕು. ಕಷ್ಟಪಟ್ಟು ತಂದಿರತಕ್ಕಂಥ ಅನುದಾನದಲ್ಲಿ ಕಾಮಗಾರಿ ಗುಣಮಟ್ಟ ಕಾಪಾಡಿದರೆ ನಾವು ಗ್ರಾಮಸ್ಥರಿಗೆ, ನಮ್ಮ ರೈತರಿಗೆ ಅನುಕೂಲ ಮಾಡುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಈಗಾಗಲೇ ಶಂಕುಸ್ಥಾಪನೆ, ಗುದ್ಲಿ ಪೂಜೆ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.